Hi everyone, welcome to my YouTube channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರ್ ಮಾಡಿ. ಸಂಚಿಕೆ ಶುರುವಿನಲ್ಲಿ rachana ಹೇಳ್ತಾಳೆ, ಮಾವ ಗೊಂಬೆ ಮನೆ ಸಿದ್ಧ ಆಯಿತು, ಟೈಮ್ ಸರಿಯಾಗಿದೆಯಾ ನೋಡಿ ಪೂಜೆ ಶುರು ಮಾಡೋಣ ಅಂತ ಹೇಳ್ತಾಳೆ. ಈಶ್ವರ್ ಹೇಳ್ತಾರೆ, rachana ಇನ್ನೊಂದು ಅರ್ಧ ಗಂಟೆಯಲ್ಲಿ ಶುಭ ಮುಹೂರ್ತ ಸ್ಟಾರ್ಟ್ ಆಗುತ್ತೆ, ಆವಾಗ ಶುರು ಮಾಡೋಣ ಅಂತ ಈಶ್ವರ್ ಹೇಳಿದಾಗ rachana ಹೇಳ್ತಾಳೆ, ಸರಿ ಮಾವ, ನನಗೆ ಒಂದು ಮುಖ್ಯವಾದ ಕೆಲಸ ಇದೆ, ಅದನ್ನು ಮಾಡಿಬಿಟ್ಟು ನಾನು ಬರ್ತೀನಿ ಅಂತ ಹೇಳಿ ಅಲ್ಲಿಂದ rachana ಹೋಗ್ತಾಳೆ. rachana Krishna ನಿಗೆ ಹೆದರಿಸಿರೋ ಗೊಂಬೆನ ಹಿಡ್ಕೊಂಡು, ಗೊಂಬೆಗಳಿಗೆ ಜೀವ ಇರಲ್ಲ, ಅದು ಒಂದು ಆಟ ಆಡೋ ವಸ್ತು ಅನ್ನೋ ನನ್ನ ಅಭಿಪ್ರಾಯನ ನೀನು ಬದಲು ಮಾಡಿಬಿಟ್ಟೆ. ನಿನ್ನನ್ನು ಹಿಡ್ಕೊಂಡು ಎಷ್ಟೆಲ್ಲ ಆಟ ಆಡ್ಬೋದು ಅನ್ನೋದನ್ನು ದೇವಿಯಿಂದ ನಾನು ಕಲಿತೆ, ಅದನ್ನೇ ಅವಳಿಗೆ ತಿರುಗ್ಬಾಣ ಮಾಡಿದೆ. ನಿನ್ನಿಂದ ಅವಳು ಪಾಠ ಕಲ್ತ್ಲು. ನೀನಿಟ್ಟಿದ್ದ ಭಯಕ್ಕೆ ದೇವಿ ನಡ್ಗೋಗ್ಬಿಟ್ಲು, ಪಾಠ ಕಲ್ತ್ಲು. Thank you ಗೊಂಬೆ, ಇನ್ಮೇಲೆ ನಿನಗೆ ಈ ವಿಕಾರವಾದ ರೂಪ ಬೇಡ. ಮುಂಚೆ ನೀನು ಹೇಗೆ ಅಂದವಾಗಿ ಕಾಣ್ತಾ ಇದ್ದೀಯೋ ಅದೇ ಥರ ರೆಡಿ ಮಾಡಿಬಿಡ್ತೀನಿ ನಿನ್ನನ್ನು. ನನಗೆ ಸಹಾಯ ಮಾಡಿರೋ ನಿನ್ನನ್ನು ದಸರಾ ಗೊಂಬೆಗಳ ಜೊತೆ ಕೂರಿಸ್ತೀನಿ, ಪೂಜೆ ಮಾಡ್ತೀನಿ. ಈ ಕಡೆ ದೇವಿ rachana ಆಡಿದ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡು ತುಂಬ ಕೋಪ ಒಳಗಾಗ್ತಾಳೆ. ಇಷ್ಟು ದಿನ ನನ್ನ ಹೆದರಿಸಿದ್ದು ಮಾಧುರಿ ಆತ್ಮ ಅಲ್ವಾ, ನೀನಾ? ಒಬ್ಬರನ್ನ ಯಾಮಾರ್ಸೋದ್ರಲ್ಲಿ ನನ್ನನ್ನು ಮೀರ್ಸೋದು ಮೀರ್ಸೋರಿಲ್ಲ ಅಂತ ನಾನು ಅಂದ್ಕೊಂಡ್ರೆ ನೀನು ನನ್ನಂಥವಳಿಗೆ ಗಂಜಿ ಕುಡಿಸ್ಬಿಟ್ಟೆಲ್ಲ. ಆವತ್ತು ಆ ಹಾಳಾದ ಬೊಂಬೆ ಭಯಕ್ಕೆ ಎಲ್ಲರೂ ಕೋಣೆ ಬಾಗಿಲು ಬಡ್ದೆ, ಯಾರೂ ಬರಲಿಲ್ಲ, ನೀನು ಮಾತ್ರ ಚಕ್ಕಂತ ಬಂದೆ. ಆಗಲೇ ನನಗೆ ನಿನ್ನ ಮೇಲೆ ಅನುಮಾನ ಬರಬೇಕಾಗಿತ್ತು. ಛೇ, ಯಾಮಾರ್ಬಿಟ್ಟೆ. ಅದಕ್ಕೆ ಪ್ರತಿಫಲವಾಗಿ ಕಳ್ಗುರೂಜಿ ದೇವಿನ ಹೊ ಬೇವಿನ ಸೊಪ್ಪಲ್ಲಿ ಹೊಡೆದಿದ್ದು ನೆನಪು ಮಾಡ್ಕೊಂಡು ತುಂಬ ಕೋಪ ಮಾಡ್ಕೋತಾಳೆ ದೇವಿ. ಈ ಕಡೆ ಪೂಜೆಗಾಗಿ ಎಲ್ಲರೂ ಒಂದು ಕಡೆ ಸೇರಿರ್ತಾರೆ. ಆಗ ಈಶ್ವರ್ ಹೇಳ್ತಾರೆ, ಎಲ್ಲರೂ ಬಂದಾಯಿತು, ಆದರೆ ಮುಖ್ಯವಾದವರೇ ಬಂದಿಲ್ಲ ಅಂತ ಹೇಳ್ತಾನೆ. rachana ಗೊಂಬೆ ತೊಗೊಂಡು ಬಂದೆ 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 ಮಾವ. ಆ ಗೊಂಬೆ ತೊಗೊಂಡು ಬಂದಿದ್ದು ನೋಡಿ ದೇವಿ ಗಾಬರಿ ಆಗ್ತಾಳೆ. jeeva ಹೇಳ್ತಾನೆ, ರಚ್ಚು ಇರೋ ಗೊಂಬೆಗಳು ಸಾಲದು ಅಂತ ಇದ್ಯಾವುದೋ ಹೊಸ ಗೊಂಬೆ ಹಿಡ್ಕೊಂಬಂದಿದೀಯಾ? rachana ಹೇಳ್ತಾಳೆ, ಇದು ನನಗೆ ತುಂಬ ಇಷ್ಟವಾಗಿರೋ ಗೊಂಬೆ, ನನ್ನ ಫ್ರೆಂಡ್ ಅಂತಾನೆ ಅಂದ್ಕೊಳ್ಳಿ. ಆ ಗೊಂಬೆನ ಗೊಂಬೆಗಳ ಮಧ್ಯೆ ಇಡ್ತಾಳೆ rachana. ಭಾಮಿನಿಗೆ ದೇವಿ ಅಂತ ಕರೆದಾಗ ಒಂದು ಲುಕ್ ಕೊಡ್ತಾಳೆ. ಆ ಲುಕ್ಕಿಗೆ ಭಾಮಿನಿ ಹೆದರ್ತಾಳೆ. ಆಗ ನಿಧಾನವಾಗಿ ಏನು ಚಿಕ್ಕಮ್ಮ ಅಂತ ದೇವಿ ಕೇಳಿದಾಗ ಭಾಮಿನಿ ಹೇಳ್ತಾಳೆ, ಗುರೂಜಿ ಬಂದೋದ್ಮೇಲೆ ನಿನಗೆ ಆತ್ಮ ಕಾಣಿಸಿಲ್ವಲ್ವಾ ಅಂತ ಕೇಳ್ತಾಳೆ. ಇಲ್ಲ ಚಿಕ್ಕಮ್ಮ ಅಂತ ದೇವಿ ಹೇಳ್ತಾಳೆ. rachana ಹೇಳ್ತಾಳೆ, ಪೂಜೆ ಶುರು ಮಾಡೋಣವಾ ಅಂತ ಹೇಳಿದಾಗ jeeva ಹೇಳ್ತಾನೆ, ರಚ್ಚು ಬೇಗ ಪೂಜೆ ಶುರು ಮಾಡು, ನಾವು ಅಂಗಡಿಗೆ ಹೋಗಬೇಕು, ಹಬ್ಬದ ದಿನ ಅಲ್ವಾ, ರಶ್ ಜಾಸ್ತಿ ಇರುತ್ತೆ. ಅಷ್ಟರಲ್ಲಿ ರಾಣ ಹೇಳ್ತಾನೆ, ಗಂಟೆಗಟ್ಟಲೆ ಮಾಡೋಕ್ಕೆ ಹೋಗಬೇಡಿ, ಬೇಗ ಬೇಗ ಮುಗಿಸ್ಬಿಡಿ. ಆಗ rachana ಹೇಳ್ತಾಳೆ, ಪೂಜೆ ನಾವು ಮಾಡೋದಕ್ಕಿಂತ ಮನೆಯವ್ರು ಎಲ್ಲರೂ ಮಾಡಿದರೆ ಚಂದ ಅಂತ ಹೇಳಿ ಎಲ್ರನ್ನ ಕರೆಸಿ ಅವ್ರ ಕೈಲಿ ಪೂಜೆನ ಮಾಡಿಸ್ತಾಳೆ rachana. ಎಲ್ಲರೂ ಪೂಜೆ ಮಾಡಾದ್ಮೇಲೆ rachana ಮಂಗಳಾರತಿ ಮಾಡಿ ಎಲ್ರಿಗೂ ಮಂಗಳಾರತಿನ ಕೊಡ್ತಾಳೆ. ಅದು ತೊಗೊಂಡು ಎಲ್ಲರೂ ಹೋಗ್ತಾರೆ. ಆಗ jeeva ಹೇಳ್ತಾನೆ, ರಚ್ಚು ನೀನು ಹೇಳಿದ ದಿನ ವಿಜಯದಶಮಿ ದಿನ ಅಮ್ಮ ಬರ್ತಾರಲ್ವ? ಆಗ rachana ಹೇಳ್ತಾಳೆ, ಯಾವುದೇ ಅನುಮಾನ ಬೇಡ, ಖಂಡಿತ ಬರ್ತಾರೆ, ಅವ್ರ ಕೈಯಾರೆ ಪೂಜೆನ ಮಾಡ್ತಾರೆ, ಅದಕ್ಕೋಸ್ಕರ ಕಾಯ್ತಾ ಇದ್ದೀನಿ ರಚ್ಚು ಅಂತ ಹೇಳ್ತಾನೆ jeeva.
ಆಫೀಸಿಗೆ ಹೊರಡ್ತೀನಿ ಅಂತ ಹೇಳಿ ಜೀವ ಅಲ್ಲಿಂದ ಹೊರಡ್ತಾನೆ. ಅಷ್ಟರಲ್ಲಿ ದೇವಿ ಆ ಗೊಂಬೆನ ತಗೊಂಡು ಹೊರಗಡೆ ಬರ್ತಾಳೆ. ಅಷ್ಟರಲ್ಲಿ rachana ದೀಪ ಸರಿ ಮಾಡೋಣ ಅಂತ ಬರ್ತಾಳೆ. ಬಂದಿದ ತಕ್ಷಣ ಅಯ್ಯೋ ಗೊಂಬೆ ಇತ್ತಲ್ಲ, ಎಲ್ಲೋಯ್ತು, Krishna ಏನಾದರೂ ಆಟ ಆಡೋಕೆ ತೊಗೊಂಡೋದ್ಲಾ ಅಂತ Krishna ಅಂದ್ಕೊಂಡು ಬರ್ತಾಳೆ. ಈ ಕಡೆ ದೇವಿ ಗೊಂಬೆನ ಹಿಡ್ಕೊಂಡು ಚಾಕುನಿಂದ ಆ ಗೊಂಬೆನ ಕೊಯ್ದು ಆ ಗೊಂಬೆನ ಮತ್ತೆ ಹಿಡ್ಕೊಂಡು, ಏನು ಮಾಡಿದ್ರೂ ನಿನ್ನ ಮೇಲಿರೋ ಕೋಪ ಹೋಗ್ತಾ ಇಲ್ವಲ್ಲ, ನಿನ್ನನ್ನು ನೋಡ್ತಾ ಇದ್ದರೆ ನನಗೆ ಆಗಿರೋ ಅವಮಾನ ನೆನಪಿಗೆ ಬರ್ತಾ ಇದೆ, ಏನು ಮಾಡಲಿ ನಿನ್ನನ್ನು, ಏನು ಮಾಡಲಿ ನಿನ್ನನ್ನು, ಸುಟ್ಟು ಬೂದಿ ಮಾಡಿಬಿಡ್ತೀನಿ ನಿನ್ನನ್ನು ಅಂತ ಹೇಳಿ ಪೇಪರ್ಗಳನ್ನೆಲ್ಲ ಹಾಕ್ಕೊಂಡು ತಗೊಂಡೋಗಿ ಒಂದು ಕಡೆ ಅದನ್ನು ಕೆಳಗಡೆ ಹಾಕಿ ಪೆಟ್ರೋಲ್ ಸುರಿದು ಅದಕ್ಕೆ ಕಡ್ಡಿ ಗೀರಿ ಹಚ್ಚಿಬಿಡ್ತಾಳೆ ದೇವಿ. ಅದು ಹಚ್ಚಿ ಜೋರಾಗಿ ನಗೋಕೆ ಶುರು ಮಾಡ್ತಾಳೆ. ಅಷ್ಟರಲ್ಲಿ rachana ಬರ್ತಾಳೆ. ದೇವಿ ಅಂತ ಬಂದು ಏನು ಮಾಡಿದೆ ಆ ಗೊಂಬೆ ನಿನಗೆ ಅಂತ ಹೇಳಿ ಅದಕ್ಕೆ ನೀರನ್ನ ಹಾಕ್ತಾಳೆ. ಆಗ rachana ಹೇಳ್ತಾಳೆ, ಈ ಜೀವ ಇಲ್ಲದೆ ಇರೋ ಗೊಂಬೆ ಮೇಲೆ ಯಾಕೆ ಅಷ್ಟೊಂದು ಕೋಪ ದೇವಿ ನಿನಗೆ ಅಂತ ಹೇಳಿದಾಗ ದೇವಿ ಹೇಳ್ತಾಳೆ, ಈ ಜೀವ ಇಲ್ಲದೆ ಇರೋ ಗೊಂಬೆ ತಾನೇ ನನ್ನ ಜೀವ ಹಿಂಡ್ತಾ ಇರೋದು, ಗುರೂಜಿ ಕೈಲಿ ಒದೆ ತಿನ್ನೋ ಹಾಗೆ ಮಾಡ್ತು ಈ ಜೀವ ಇಲ್ಲದೆ ಇರೋ ಗೊಂಬೆಯಿಂದನೇ, ಅದಕ್ಕೆ ಜೀವ ಕೊಟ್ಟಿದ್ದು ನೀವೇ ತಾನೇ. ದೇವಿ ಹೇಳಿದ ಮಾತನ್ನು ಕೇಳಿ ರಚನನಿಗೆ ಗಾಬರಿ ಆಗ್ಬಿಡುತ್ತೆ. ಈ ಕಡೆ ಜೀವ ಹತ್ರ ಸೇಲ್ಸ್ಮ್ಯಾನ್ ಬಂದು, ಚಿಕ್ಕ ಯಜಮಾನ್ರೆ ನೀವು ಹೇಳ್ದಂಗೆ ಬಂದು ಮಾಡಿಸಿದೀನಿ ನೋಡಿ ಒಡವೆನ ಅಂತ ತೋರಿಸ್ತಾನೆ. Thank you Manjanna ಅಂತ ಆ ಒಡವೆನ ಇಸ್ಕೊತಾನೆ. ಅಷ್ಟರಲ್ಲಿ ರಾಣ ಬರ್ತಾನೆ. ರಾಣ ಹೇಳ್ತಾನೆ, ವಾವ್ ಬ್ರೋ, ಯಾರೋ ಸ್ಪೆಷಲ್ಲಿಗೆ ಒಡವೆ ಮಾಡಿಸ್ದಂಗಿದೀಯಾ, ಏನು ವೈಫ್ಗಾ ಅಂತ ಕೇಳಿದಾಗ ಜೀವ ಹೇಳ್ತಾನೆ, ಅಲ್ಲ ಅಮ್ಮನಿಗೆ. ಈ ವಿಜಯದಶಮಿ ದಿವಸ ಅಮ್ಮನವರಿಗೆ ಪೂಜೆ ಮಾಡೋದಕ್ಕೆ ಅಮ್ಮ ಆಚೆ ಬರ್ತಾರೆ, ಅವ್ರು ಬರ್ತಾರೆ ಅಂತ ನನಗೊಂದು ಹೋಪ್ ಇದೆ. ಆಗ ಅವರಿಗೆ ನವರಾತ್ರಿಗೆ ಅಂತ ಗಿಫ್ಟ್ ಕೊಡೋದಕ್ಕೆ ನಾನೇ ಡಿಸೈನ್ ಮಾಡಿರುವಂಥ ನಕ್ಲೆಸ್ ಇದು, ಚೆನ್ನಾಗಿದೆಯಾ ಅಂತ ಜೀವ ಹೇಳಿದಾಗ ಆಗ ರಾಣ ಹೇಳ್ತಾನೆ, ಬ್ಯೂಟಿಫುಲ್ ಆಗಿದೆ ಬ್ರೋ, ಅಮ್ಮ ಏನಾದರೂ ಇದನ್ನು ನೋಡಿದರೆ ತುಂಬ ಸಂತೋಷ ಪಡ್ತಾರೆ, ಮಗ ನನಗೋಸ್ಕರ ಹಬ್ಬಕ್ಕೆ ಅಂತ ಗಿಫ್ಟ್ ಮಾಡಿಸಿದ್ದಾರೆ ಅಂತ. ಬ್ರೋ ಇದನ್ನು ನನಗೆ ಕೊಡಿ, ನಾನು ಅಮ್ಮನಿಗೆ ಕೊಡ್ತೀನಿ. ಬ್ರೋ ಅಮ್ಮನಿಗೆ ನಿನ್ನ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ನಿನಗೆ ಆಲ್ರೆಡಿ ಗೊತ್ತಿದೆ ಅಲ್ವಾ, ನಿನ್ನ ಮುಖ ನೋಡಿದ್ರೇ ಅವರು ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ. Krishna ಜನ್ಮಾಷ್ಟಮಿ ದಿನನೇ ನಿನಗೆ ಡೆಮೋ ಕೊಟ್ಟರು ಅಲ್ಲ ಬ್ರೋ, ಗೊತ್ತಿದ್ದು ಗೊತ್ತಿದ್ದು ಯಾಕೆ ಅವ್ರನ್ನ ಕೆಣಕಿ ಡಿಸಪಾಯಿಂಟ್ ಮಾಡ್ತೀಯಾ, ಮತ್ತು ನೀನು ಫೀಲ್ ಆಗ್ತೀಯ, ನೀನು ನನಗೆ ಕೊಡು, ನಾನೇ ಗಿಫ್ಟ್ ಮಾಡ್ತೀನಿ ಅಮ್ಮನಿಗೆ. ಜೀವ ಹೇಳ್ತಾನೆ, ರಾಣ ಇಲ್ಲ, ಅಮ್ಮ ಈ ಸಲ ನನ್ನನ್ನು ಬೈಯಲ್ಲ, ನಾನು ಕೊಡೋ ಗಿಫ್ಟನ್ನು ಅವರು ತುಂಬ ಪ್ರೀತಿಯಿಂದ ತಗೋತಾರೆ, ನನ್ನ ಆಶೀರ್ವಾದ ಮಾಡ್ತಾರೆ. ಆಗ ರಾಣ ಹೇಳ್ತಾನೆ, ಯಾಕೋ ನಿನಗೆ ತುಂಬ ಓವರ್ ಕಾನ್ಫಿಡೆನ್ಸ್ ಇದ್ದಂಗಿದೆ. ಆಗ ಜೀವ ಹೇಳ್ತಾನೆ, ಓವರ್ ಕಾನ್ಫಿಡೆನ್ಸ್ ಅಲ್ಲ, ನಂಬಿಕೆ ಅಂತ ಹೇಳಿ ಜೀವ ಅಲ್ಲಿಂದ ಹೋಗ್ತಾನೆ. ಆಗ ರಾಣ ಮನಸ್ಸಲ್ಲಿ ಅನ್ಕೊತಾನೆ, ಅಮ್ಮ ಇವನನ್ನು ಒಪ್ಕೊತಾರೆ ಅಂತ ಹೇಗೆ ಇವನು ನಂಬ್ತಾನೆ, ಎಲ್ಲಿಂದ ಬರ್ತಾ ಇದೆ ಇವನಿಗೆ ಇಷ್ಟೊಂದು ಕಾನ್ಫಿಡೆನ್ಸು.
ಈ ಕಡೆ ರಚನನಿಗೆ ದೇವಿ ಹೇಳ್ತಾಳೆ, ನನಗೆ ಗೊತ್ತಾಯಿತು, ಆ ಗೊಂಬೆನ ಬಿಟ್ಟು ನೀನೇ ನನ್ನನ್ನು ಎದುರಿಸಿರೋದಂತ ನನಗೆ ಗೊತ್ತಾಯಿತು. rachana ನಗ್ತಾ ಹೇಳ್ತಾಳೆ, ಅತ್ತಿಗೆ ನೀವು ತಾವು ಅನ್ನೋ ಮರ್ಯಾದೆ ಅಲ್ಲ ಗಾಳಿಗೆ ಹಾರೋಯ್ತಾ ಅಲ್ವಾ ದೇವಿ? ಆಗ ದೇವಿ ಹೇಳ್ತಾಳೆ, ಆ ಮರ್ಯಾದೆನ ನೀನು ಉಳಿಸ್ಕೊಂಡಿಲ್ಲ, ಯಾಕೆ ನನ್ನ ಮೇಲೆ ಬೊಂಬೆ ಪ್ರಯೋಗ ಮಾಡಿದೆ? ಆಗ rachana ಕೇಳ್ತಾಳೆ, ಕರೆಕ್ಟಾಗಿ ಯೋಚನೆ ಮಾಡಿ ಹೇಳು, ಮೊದಲು ಮೊದಲು ಆ ಗೊಂಬೆ ಪ್ರಯೋಗ ಮಾಡಿದ್ದು ಯಾರು ಅಂತ. ನನ್ನ ಮಗಳ ಮೇಲೆ ನಿನಗೇನಂತ ದ್ವೇಷ? ಆ ಗೊಂಬೆನ ಕಳಿಸಿ ಅವಳನ್ನ ಹೆದರ್ಸೋದಿಕ್ಕೆ? ನೀನು ನನ್ನ ತಂಟೆಗೆ ಬಂದಿದ್ರೆ ಹೋಗಲಿ ಪಾಪ ಅಂತ ಕ್ಷಮಿಸ್ಬಿಡ್ತಾ ಇದ್ದೆ, ಆದರೆ ನನ್ನ Krishna ನ ತಂಟೆಗೆ ಏನಾದರೂ ಬಂದರೆ ಅಟ್ಟಾಡ್ಸ್ಕೊಂಡು ಹೊಡಿತೀನಿ, ಅದು ನೀನಾದರೂ ಸರಿನೇ ನಿನ್ನ ಅಮ್ಮ ಆದರೂ ಸರಿನೇ ಅಂದಾಗ ದೇವಿಗೆ ಕೋಪ ಬಂದು ಏ ಅಂತ ಬೆರಳನ್ನ ತೋರಿಸ್ತಾಳೆ. ಅಷ್ಟರಲ್ಲಿ ರಚನನು ಕೂಡ ಏ ಅಂತ ಹೇಳ್ತಾಳೆ. ದನಿ ಹೇರಿಸಿದ್ರೆ ಗಂಟ್ಲು ಸಿಗ್ದಾಕ್ಬಿಡ್ತೀನಿ ನಿನಗೆ. ಮಮತೆ, ಕರುಣೆ, ದಯೆ ಇದೆಲ್ಲ ಇದ್ರೇ ಹೆಣ್ಣು, ನೀನಲ್ಲ ಅಂತ ಹೇಳಿದಾಗ ದೇವಿ rachana ಅಂತ ಹೇಳ್ತಾಳೆ. ಅಷ್ಟರಲ್ಲಿ rachana ಹೇಳ್ತಾಳೆ, ಏಯ್ ಏನೂ ಗೊತ್ತಿಲ್ಲದೆ ಇರೋ ಮಗು ಹಿಂದೆ ಆ ಗೊಂಬೆನ ಬಿಟ್ಟು ಆಡಿಸ್ತೀಯ ಎದುರಿಸ್ತೀಯ ಅಂದರೆ ನಿನ್ನ ಮನಸ್ಥಿತಿ ಎಷ್ಟು ಕೆಟ್ಟ ಹೋಗಿರಬೇಕು, ಅದಕ್ಕೆ ನಿನ್ನನ್ನು ಹೆದರ್ಸಿದ್ದು ನಾನು. ಗೊಂಬೆ ಕರೆಯುತ್ತೆ ಮಾತಾಡಿಸುತ್ತೆ ಅಂತ Krishna ಹೇಳ್ದಾಗಲೇ ನನಗೆ ಡೌಟ್ ಬಂದಿತ್ತು, ಈ ಮನೆಯಲ್ಲಿ ಯಾವುದೋ ನರಿ ಈ ಕೆಲಸ ಮಾಡ್ತಾ ಇರೋದು ಅಂತ. ಅದಕ್ಕೆ ಎಲ್ರ ಮೇಲೂ ಕಣ್ಣಿಟ್ಟಿದ್ದೆ ನಾನು. ಈ ಗುಳ್ಳೆ ನರಿ ಸಿಕ್ಕಾಕೊಳ್ತು, ಅಲ್ಲೇ ನಿನ್ನ ಕುಕ್ಕಿ ಹಿಚ್ಕಿ ಸಾಯಿಸ್ಬಿಡ್ಬೇಕು ಅನ್ನೋ ಕೋಪ ಬಂದಿತ್ತು ನನಗೆ. ಆದರೂ ತಡ್ಕೊಂಡೆ. ಇನ್ನೊಬ್ಬರಿಗೆ ಭಯ ತೋರಿಸೋ ನಿನಗೆ ಆ ಭಯದ ರುಚಿ ಹೇಗಿರುತ್ತೆ ಅಂತ ಯೋಚನೆ ಬಂತು ನನಗೆ. ಗೊಂಬೆನ ರೀವರ್ಕ್ ಮಾಡಿದೆ, ರೀಪ್ರೋಗ್ರಾಮಿಂಗ್ ಮಾಡಿದೆ, ನಿನ್ನನ್ನು ಪದ್ರುಗುಟ್ಟೋ ಥರ ಮಾಡಿದೆ. ಗೊಂಬೆನ ನೋಡಿ ಅಮ್ಮ ಅಮ್ಮ ಅಂತ ಮನೆಯೆಲ್ಲ ಓಡಾಡ್ದಲ್ಲೇ, ಇಷ್ಟೇನಾ ನಿನ್ನ ಧೈರ್ಯ? ಈಗ ಗೊತ್ತಾಯ್ತಾ ಭಯದ ಮಜಾ ಹೇಗಿರುತ್ತೆ ಅಂತ? ಗೊಂಬೆ ಬಿಟ್ಟೋಳು ನೀನೇ ಅಂತ ನನಗೆ ಗೊತ್ತಾದ ತಕ್ಷಣ ಎಲ್ರನ್ನೂ ಕರೆದು ನಿನಗೆ ಮಂಗಳಾರತಿ ಮಾಡಬೇಕು ಅಂತ ಅನ್ನಿಸ್ತು. ಆದರೂ ನಾನು ಅದನ್ನು ಮಾಡಲಿಲ್ಲ. ಯಾಕಂದರೆ ನನ್ನ ಗಂಡ ನಿನ್ನನ್ನು ನಂಬ್ತಾರೆ, ಈ ಮನೆಯವರೆಲ್ಲ ಮನೆ ಮಗಳು ಅಂತ ಎತ್ತು ಮೆರೆಸ್ತಾರೆ. ಅವ್ರುಗಳ ನಂಬಿಕೆ ಎಲ್ಲ ಸುಳ್ಳಾಗಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ಗೊಂಬೆ ಪ್ರಯೋಗ ಮಾಡೋದನ್ನು ನಾನು ನಿಲ್ಲಿಸ್ಬಿಟ್ಟೆ. ನೋಡು ದೇವಿ, ಈ ಮನೆ ಸೊಸೆಯಾಗಿ ನಿನ್ನ ಅತ್ತಿಗೆ ಆಗಿ ನಿನಗೆ ಒಂದು ಚಾನ್ಸ್ ಕೊಡ್ತೀನಿ ನಾನು. ತಿದ್ಕೋ, ನೆಟ್ಟಿಗೆ ಬದುಕೋದನ್ನು ಕಲಿ, ಇಲ್ಲ ಅಂದರೆ ಕಲಿಸ್ತೀನಿ ಅಂತ ಹೇಳಿ ರಚ್ಚು ಅಲ್ಲಿಂದ ಹೋಗ್ತಾಳೆ. ಆಗ ದೇವಿ ಮಾತಾಡ್ಕೋತಾಳೆ, ಮಾಧುರಿ ಅಂತ ಒಬ್ಬಳು ಇದೇ ಥರ ಬಂದಿದ್ಲು ಕಲಿಸೋದಿಕ್ಕೆ, ಕಳಿಸ್ಬಿಟ್ಟೆ ಅವಳನ್ನ, ನಿನ್ನನ್ನು ಕಳಿಸ್ತೀನಿ, ಟಿಕೆಟ್ ತೊಗೊಳೋದಿಕ್ಕೆ ರೆಡಿಯಾಗಿರು ಅಂತ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.